ಚಪ್ಪಾಳೆ ಬರಲಿ ಬಂಧುಗಳೇ. ಭೂಪೇಂದರ್ ಅಜ್ನಾಳ ಇವರು ಮಿರ್ಜಾ ಇರಾನ್. ಈ ನಮ್ಮ ದೇಶ ಅಲ್ಲ, ಅವರು ಇರಾನ್ ದೇಶ ಅಲ್ಲ, ಇಡೀ ಜಗತ್ತಿಗೆ ದೊಡ್ಡ paiwan, ಇಡೀ ಜಗತ್ತಿಗೆ ದೊಡ್ಡ paiwan. ಅವನು ಕೂಡ ಒಂದು ನೂರ ಇಪ್ಪತ್ತೈದು ಕಿಲೋ ದೇಹ ತೂಕ, ಮೂವತ್ತೊಂದು ಒಂದು ಅವನು ವಯಸ್ಸು. ಜೋರಾಗಿ ಚಪ್ಪಾಳೆ ಬರ್ಲಿ. ಇರಾನ್ ತನ ಹೋಗಿ ಕೇಳಿಸ್ಬೇಕ ಚಪ್ಪಾಳೆ. ಧನ್ಯವಾದ, ಧನ್ಯವಾದ. ಹಾಗೇನೆ
तालुका चिकोडी, जिल्हा बेळगाव, भारतातील सर्वश्रेष्ठ मल्लयुद्ध आणि नंबर वन कुस्ती, जगातला सर्वश्रेष्ठ पैलवान आपल्या गटातला मिर्झा इराण विश्वविजेता आणि भूपेंद्र अजनाळा हिंद केसरी, भारत केसरी. सर्वांनी टाळ्या वाजवून प्रतिसाद द्या. तरुण पिढी सशक्त व्हावी, बलशाली व्हावी, निरोगी व्हावी, निर्व्यसनी व्हावी यासाठी प्रयत्न आहे.
बरे विश्व चॅम्पियन
डॉक्टर माजी राज्यसभा खासदार सन्माननीय प्रभाकरअण्णा कोरे साहेबांचा वाढदिवस.
ದೇವರ
तरुण पिढी सशक्त मार्ग आणण्यासाठी.
ಏನು ಬೇಡ್ಕೊಳತ್ತಿದೀಯ ಅದ ಆಗಲಿ.
शाबास.
ಈ ಕಾರ್ಯಕ್ರಮದ
प्रेक्षकांचं पाठबळ आहे भूपेंद्र अजनाळा पैलवानला. भूपेंद्रजी,
ಹೌದು, ಹೌದು.
Practice makes man perfect.
ಅದ ಸ್ಪಾರ್ಕ್ ಇದನ್ನು ಉಚಿತ ನೋಡ್ರಿ. ಸ್ಪಾರ್ಕ್ ಕನೆಕ್ಷನ್ ಉಚಿತ ನೋಡೋಣ.
ನಾಚಿಕೆ ಬರ್ಬೇಕು ನಮಗ್. ನಾವು ಏನ್ ಮಾಡ್ಲತ್ತಿದೀವಿ, ಎದರ ಬೆನ್ನ ಹತ್ತಿದೀವಿ, ಎಲ್ಲಿ ಇಡುದಾದ್ರೆ ಎಟ್ಟು ಇಡುದು, ಅದನ್ನ ಎಟ್ಟಾದ್ರೂ ಸಾಕಾಗಿಲ್ಲ. ನಮ್ಮ ಒಂದ್- ಒಂದಿಬ್ರು ಹೋದ ಹೊಸ ಎಮ್ಮಿ ತಂದ್ರೆ ಎಲ್ಲ ಮಾರಿ ಕೂತಾರೆ ಈಗ.